ವರ್ಷದಲ್ಲಿ ಒಂದೇ ಒಂದು ದಿನ ವೈಕುಂಠದ ಬಾಗಿಲು ತೆಗೆಯುತ್ತೆ ಅಂತಾರೆ. ಆದ್ರೆ ಆ ಬಾಗಿಲು ನಿಜವಾಗಿಯೂ ಇದೆಯಾ? ದೇವಾಲಯದಲ್ಲ ಅಥವಾ ನಿಮ್ಮ ಮನಸ್ಸಲ್ಲ? ಈ ದಿನ ಹಸು ಮನೆಗೆ ಬಂದ್ರೆ ಶುಭ ಅಂತಾರೆ. ಆದ್ರೆ ಅದನ್ನು ಓಡಿಸಿದ್ರೆ ಏನಾಗುತ್ತೆ? ನೋಡಿದ್ರೆ ಪುಣ್ಯ ಸಿಗುತ್ತಾ ಅಥವಾ ಅದು ನಿಮ್ಮ ಕರ್ಮದ ಪರೀಕ್ಷೆಯ? ಮೂರು ರಾಕ್ಷಸನ ಕತೆ ಕೇವಲ ಪುರಾಣವೇ ಅಥವಾ ನಮ್ಮೊಳಗಿನ ಅಹಂಕಾರದ ಕಥೆಯೇ? ಇದು ಕೇವಲ ಒಂದು ಹಬ್ಬದ ಕಥೆಯಲ್ಲ, ಇದು ನಿಮ್ಮ ಜೀವನದ ದಿಕ್ಕೆ ಬದಲಾಯಿಸಬಲ್ಲ ಸತ್ಯ. ಈ ವಿಡಿಯೋ ಕೊನೆಯವರೆಗೆ ನೋಡಿದ್ರೆ ನೀವು ದೇವರನ್ನು ಹೊಸ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುತ್ತೀರಿ. ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಒಂದು ದಿನ, ಒಂದು ಕತೆ, ಒಂದು ಪರೀಕ್ಷೆ. ವೈಕುಂಠ ಏಕಾದಶಿ ಎಂಬ ಹೆಸರು ಕೇಳುತ್ತಿದ್ದಂತೆ ಬಹುತೇಕ ಜನರ ಮನಸ್ಸಿಗೆ ದೇವಾಲಯ, ಉಪವಾಸ, ವೈಕುಂಠ ದ್ವಾರ, ವಿಷ್ಣು ಭಜನೆ ಎಂಬ ಚಿತ್ರಗಳು ಬರುತ್ತವೆ. ಆದರೆ ಈ ದಿನದ ಅರ್ಥ ಇದಕ್ಕಿಂತ ಬಹಳ ಆಳವಾದದ್ದು. ಇದು ಕೇವಲ ಹಬ್ಬವಲ್ಲ, ಕೇವಲ ಒಂದು ತಿಥಿಯಲ್ಲ, ಇದು ಮಾನವನ ಒಳಗಿನ ಸ್ಥಿತಿಯನ್ನು ಪರೀಕ್ಷಿಸುವ ಒಂದು ದಿನ. ಈ ದಿನ ದೇವರು ನಮ್ಮನ್ನು ಪರೀಕ್ಷಿಸುತ್ತಾನೆ ಅಥವಾ ನಾವು ನಮ್ಮನ್ನೇ ಪರೀಕ್ಷಿಸಿಕೊಳ್ಳುತ್ತೇವೆ ಎಂಬ ಪ್ರಶ್ನೆಯೇ ಈ ಕಥೆಯ ಹೃದಯ. ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನ ಬರುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಪವಿತ್ರ ದಿನ ಡಿಸೆಂಬರ್ ಮೂವತ್ತರಂದು ಬರುತ್ತದೆ ಎಂದು ಬಹುತೇಕ ಪಂಚಾಂಗಗಳು ಸೂಚಿಸುತ್ತವೆ. ಈ ದಿನವನ್ನು ವಿಷ್ಣು ಭಕ್ತರು ಅತ್ಯಂತ ಶ್ರದ್ಧೆಯಿಂದ ಆಚರಿಸುತ್ತಾರೆ. ಕಾರಣ, ಈ ದಿನ ವೈಕುಂಠದ ಬಾಗಿಲು ತೆಗೆಯುತ್ತದೆ ಎಂಬ ನಂಬಿಕೆ ಸಾವಿರಾರು ವರ್ಷಗಳಿಂದ ನಡೆದು ಬಂದಿದೆ. ಆದರೆ ವೈಕುಂಠ ಎಂದರೆ ಏನು? ಬಾಗಿಲು ಎಂದರೆ ಏನು? ಇದು ನಿಜವಾಗಿಯೂ ಎಲ್ಲೋ ಆಕಾಶದಲ್ಲಿ ತೆಗೆಯುವ ದ್ವಾರವೇ? ಶಾಸ್ತ್ರಗಳು ಹೇಳುವಂತೆ ವೈಕುಂಠ ಎಂದರೆ ದುಃಖವಿಲ್ಲದ ಸ್ಥಿತಿ, ಮನಸ್ಸಿಗೆ ಕುಂಠಿತವಾಗದ ಶಾಂತಿ. ಅದು ಒಂದು ಜಾಗವಲ್ಲ, ಅದು ಒಂದು ಸ್ಥಿತಿ. ವರ್ಷ ಪೂರ್ತಿ ನಮ್ಮ ಮನಸ್ಸು ಆಸೆ, ಕೋಪ, ಅಸೂಯೆ, ಅಹಂಕಾರಗಳಿಂದ ಮುಚ್ಚಿಕೊಂಡಿರುತ್ತದೆ. ಆದರೆ ಏಕಾದಶಿಯಂತಹ ದಿನಗಳಲ್ಲಿ ಉಪವಾಸ, ನಿಯಮ, ಸಂಯಮದಿಂದ ಮನಸ್ಸಿನ ಮೇಲೆ ಜಮಾಯಿಸಿದ ಭಾರ ಸ್ವಲ್ಪ ಇಳಿಯುತ್ತದೆ. ಅದನ್ನೇ ವೈಕುಂಠದ ಬಾಗಿಲು ತೆಗೆಯುವುದು ಎಂದು ಪುರಾಣಗಳು ಸಂಕೇತವಾಗಿ ಹೇಳುತ್ತವೆ. ಈ ದಿನದ ಹಿನ್ನೆಲೆ ನೋಡೋದಾದ್ರೆ ಪುರಾಣಗಳಲ್ಲಿ ಮೂರ ಎಂಬ ಭೀಕರ ರಾಕ್ಷಸನ ಕತೆ ಬರುತ್ತದೆ. ಮೂರ ದೇವತೆಗಳ ಯಜ್ಞಗಳನ್ನು ನಾಶ ಮಾಡುತ್ತಿದ್ದ, ಸನ್ಯಾಸಿಗಳನ್ನು ಹಿಂಸಿಸುತ್ತಿದ್ದ, ಧರ್ಮವನ್ನು ತುಳಿಯುತ್ತಿದ್ದ. ಅವನ ಶಕ್ತಿ ಕೇವಲ ದೇಹದ ಶಕ್ತಿಯಲ್ಲ, ಅದು ಅಹಂಕಾರದ ಶಕ್ತಿ. ದೇವತೆಗಳು ಯಾರಿಂದಲೂ ಅವನನ್ನು ಸೋಲಿಸಲಾಗದೆ ಕೊನೆಗೆ ಶ್ರೀ ಮಹಾವಿಷ್ಣುವಿನ ಬಳಿ ಶರಣಾಗುತ್ತಾರೆ. ವಿಷ್ಣು ಧರ್ಮ ರಕ್ಷಣೆಗಾಗಿ ಮೂರ ರಾಕ್ಷಸನೊಂದಿಗೆ ಯುದ್ಧಕ್ಕೆ ಹೊರಡುತ್ತಾನೆ.
ಅನೇಕ ದಿನಗಳ ಯುದ್ಧದ ನಂತರ ವಿಷ್ಣು ಒಂದು ಗುಹೆಯಲ್ಲಿ ವಿಶ್ರಾಂತಿಗೆ ಹೋಗುತ್ತಾರೆ. ಅದೇ ಸಮಯದಲ್ಲಿ ಮೂರ ಅವರನ್ನು ಕೊಲ್ಲಲು ಗುಹೆ ಪ್ರವೇಶಿಸುತ್ತಾನೆ. ಆಗ ವಿಷ್ಣುವಿನ ಲಲಾಟದಿಂದ ಒಂದು ದಿವ್ಯ ಶಕ್ತಿ ಹೊರಹೊಮ್ಮುತ್ತದೆ. ಆ ಶಕ್ತಿಯೇ ಏಕಾದಶಿ ದೇವಿ. ಅವಳು ಮುರಾನೊಂದಿಗೆ ಯುದ್ಧ ಮಾಡಿ ಅವನನ್ನು ಸಂಹರಿಸುತ್ತಾಳೆ. ಇದು ಕತ್ತಿಗಳ ಯುದ್ಧವಲ್ಲ, ಇದು ಅಜ್ಞಾನ ಮತ್ತು ಜ್ಞಾನ ನಡುವಿನ ಯುದ್ಧ, ಅಹಂಕಾರದ ಅಂತ್ಯ. ವಿಷ್ಣು ಎಚ್ಚರಗೊಂಡು ಈ ದೃಶ್ಯವನ್ನು ನೋಡಿ ಆ ಶಕ್ತಿಗೆ ವರ ನೀಡುತ್ತಾರೆ. ಈ ದಿನ ನನ್ನನ್ನು ಭಕ್ತಿಯಿಂದ ಸ್ಮರಿಸಿ ಉಪವಾಸ, ನಿಯಮ, ಸಂಯಮ ಪಾಲಿಸುವವರು ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂದು ಆಶೀರ್ವದಿಸುತ್ತಾರೆ. ಅದೇ ದಿನ ಏಕಾದಶಿ ಎಂದು ಪ್ರಸಿದ್ಧವಾಗುತ್ತದೆ. ಈ ಕಾರಣಕ್ಕೆ ಏಕಾದಶಿ ಉಪವಾಸ ಎಂದರೆ ಹೊಟ್ಟೆಯಲ್ಲಿ ಖಾಲಿ ಇಡುವುದು ಅಲ್ಲ, ಅದು ಅಹಂಕಾರವನ್ನು ಹಸಿವಿಟ್ಟು ಸಾಯಿಸುವ ಅಭ್ಯಾಸ. ಈ ಘಟನೆಯ ನಂತರ ಮೂರು ಕೋಟಿ ದೇವತೆಗಳು ವಿಷ್ಣುವನ್ನು ಸುತ್ತಿದರು ಎಂಬ ನಂಬಿಕೆಯಿಂದ ಈ ದಿನಕ್ಕೆ ಮುಕ್ಕೋಟಿ ಏಕಾದಶಿ ಎಂಬ ಹೆಸರು ಬಂದಿದೆ. ಇಲ್ಲಿ ದೇವತೆಗಳು ಎಂದರೆ ಕೇವಲ ಆಕಾಶದಲ್ಲಿರುವ ಶಕ್ತಿಗಳು ಅಲ್ಲ, ಮಾನವನ ದೇಹದಲ್ಲಿರುವ ಇಂದ್ರಿಯಗಳು, ಪ್ರಾಣಶಕ್ತಿ, ಮನಸ್ಸಿನ ನಿಯಂತ್ರಣ ಇವೆಲ್ಲ ದೇವತೆಗಳ ರೂಪಕ. ಈ ದಿನ ಮನುಷ್ಯ ತನ್ನ ಇಂದ್ರಿಯಗಳನ್ನು ನಿಯಂತ್ರಿಸಿದಾಗ ಅವನೊಳಗಿನ ಮೂರು ಕೋಟಿ ಶಕ್ತಿಗಳು ಜಾಗೃತವಾಗುತ್ತವೆ ಎಂಬ ತಾತ್ವಿಕ ಅರ್ಥ ಇದರಲ್ಲಿದೆ. ಈ ದಿನವನ್ನು ಆಚರಿಸುವ ವಿಧಾನವು ಇದೇ ತತ್ವಕ್ಕೆ ತಕ್ಕಂತೆ ರೂಪುಗೊಂಡಿದೆ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾಗುವುದು, ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ವಿಷ್ಣು ಪೂಜೆ ಮಾಡುವುದು, ತುಳಸಿ, ದೀಪ, ಮಂತ್ರ ಜಪ, ಭಜನೆ ಇವೆಲ್ಲ ಹೊರಗಿನ ಆಚರಣೆಗಳು. ಆದರೆ ಒಳಗಿನ ಆಚರಣೆ ಎಂದರೆ ಕೋಪ ಕಡಿಮೆ ಮಾಡುವುದು, ಮಾತನ್ನು ನಿಯಂತ್ರಿಸುವುದು, ಆಸೆಯನ್ನು ತಗ್ಗಿಸುವುದು. ಉಪವಾಸದ ಉದ್ದೇಶ ಇದೆ. ಈ ಕತೆ ಜೊತೆ ನಿಧಾನವಾಗಿ ಹಸುವಿನ ಪಾತ್ರವೂ ಸೇರಿದೆ. ಹಸು ಕೇವಲ ಪ್ರಾಣಿಯಲ್ಲ, ಅದು ಧರ್ಮ, ಕರುಣೆ ಮತ್ತು ಸಹನೆಯ ಸಂಕೇತ. ಪುರಾತನ ಕಾಲದಲ್ಲಿ ಹಸು ಮನೆಗೆ ಬಂದರೆ ಅದನ್ನು ಶುಭ ಎಂದು ನೋಡುತ್ತಿದ್ದರು. ಯಾಕೆಂದರೆ ಹಸು ಅಪಾಯ ಇರುವ ಜಾಗಕ್ಕೆ ಹೋಗುವುದಿಲ್ಲ ಎಂಬ ನಂಬಿಕೆ ಇತ್ತು. ವೈಕುಂಠ ಏಕಾದಶಿ ದಿನ ಹಸು ಮನೆಗೆ ಬಂದರೆ ಅದು ಮಾನವನ ಕರ್ಮವನ್ನು ಪರೀಕ್ಷಿಸುವ ಸಂಕೇತ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ದಿನ ಹಸುವನ್ನು ನೋಡಿದರೆ ಪುಣ್ಯ ಸಿಗುತ್ತದಾ ಎಂಬ ಪ್ರಶ್ನೆ ಬಹಳ ಜನರಿಗೆ ಇದೆ. ಉತ್ತರ ಸ್ಪಷ್ಟ, ಕೇವಲ ನೋಡಿದರೆ ಸಾಲದು, ನೀವು ಹಸುವಿಗೆ ತೋರಿಸುವ ವರ್ತನೆ ಮುಖ್ಯ.
ಹಸುವನ್ನು ಓಡಿಸಿದರೆ ಧರ್ಮವನ್ನು ತಳ್ಳಿದಂತೆ, ಹಸುವಿಗೆ ಆಹಾರ ಕೊಟ್ಟರೆ ದಯೆಯನ್ನು ಸ್ವೀಕರಿಸಿದಂತೆ. ಈ ದಿನ ಈ ಕರ್ಮಗಳ ಫಲ ಗಟ್ಟಿಯಾಗಿ ಕೆಲಸ ಮಾಡುತ್ತದೆ ಎಂದು ನಂಬಲಾಗಿದೆ. ಇಂದು ಕೆಲವರು ಹಸು ಅಡ್ಡ ಬಂದರೆ ಅಶುಭ ಎಂದು ಹೇಳುತ್ತಾರೆ. ಶಾಸ್ತ್ರಗಳು ಹೇಳುವುದೇನೆಂದರೆ ಅಶುಭ ಹಸುವಿನಲ್ಲಿ ಇಲ್ಲ, ಅಶುಭ ನಮ್ಮ ಮನಸ್ಸಿನಲ್ಲಿ ಇದೆ. ಆತುರ, ಕೋಪ, ಅಸಹನೆ ಇವೇ ನಿಜವಾದ ಅಶುಭಗಳು. ವೈಕುಂಠ ಏಕಾದಶಿ ದಿನ ಈ ಸಂಗತಿ ಇನ್ನೂ ಸ್ಪಷ್ಟವಾಗುತ್ತದೆ. ಏಕೆಂದರೆ ಈ ದಿನ ನಮ್ಮ ಪ್ರತಿಯೊಂದು ನಡೆ, ಪ್ರತಿಯೊಂದು ಚಿಂತನೆ ನಮಗೆ ಕನ್ನಡಿಯಂತೆ ಪ್ರತಿಫಲಿಸುತ್ತದೆ. ವೈಕುಂಠ ಏಕಾದಶಿ ನಮಗೆ ಕೊಡುವ ಸಂದೇಶ ಸರಳವಾಗಿದೆ. ವೈಕುಂಠ ದೇವಸ್ಥಾನದಲ್ಲಿಲ್ಲ, ಅದು ಮನಸ್ಸಿನಲ್ಲಿ ಇದೆ. ವೈಕುಂಠದ ಬಾಗಿಲು ಒಂದು ದಿನ ಮಾತ್ರ ತೆಗೆಯುವುದಿಲ್ಲ, ಆದರೆ ಆ ದಿನ ನಾವು ಬಾಗಿಲು ತೆಗೆಯಲು ಪ್ರಯತ್ನಿಸುತ್ತೇವೆ. ಉಪವಾಸ, ಭಕ್ತಿ, ದಯೆ, ಕರುಣೆ ಇವೆಲ್ಲ ಸೇರಿ ಒಂದು ದಿನ ನಮ್ಮೊಳಗೆ ಶಾಂತಿಯ ಬಾಗಿಲು ತೆರೆದರೆ ಅದೇ ವೈಕುಂಠ. ಅಂತಿಮವಾಗಿ ಈ ದಿನ ನಮ್ಮ ಮುಂದೆ ಒಂದು ಪ್ರಶ್ನೆ ಇರುತ್ತದೆ. ನೀವು ಕೇವಲ ಆಚರಣೆ ಮಾಡುತ್ತಿದ್ದೀರಾ ಅಥವಾ ನಿನ್ನ ನಡತೆಯಲ್ಲೂ ಧರ್ಮವನ್ನು ತರುತ್ತೀಯಾ? ಈ ಪ್ರಶ್ನೆಗೆ ನಾವು ಕೊಡುವ ಉತ್ತರವೇ ನಮ್ಮ ವೈಕುಂಠ ಏಕಾದಶಿಯ ಫಲ. ಇವತ್ತಿನ ಕಥೆಯಿಂದ ಒಂದು ಸತ್ಯ ಮಾತ್ರ ಸ್ಪಷ್ಟವಾಗುತ್ತದೆ. ವೈಕುಂಠ ಆಕಾಶದಲ್ಲಿಲ್ಲ, ಅದು ನಿಮ್ಮೊಳಗೆ ಇದೆ. ಈ ದಿನ ದೇವರು ದೇವಸ್ಥಾನದಲ್ಲಿ ಕೂತಿಲ್ಲ, ಅವನು ನಿಮ್ಮ ನಡತೆಯಲ್ಲಿ ನಿಂತಿದ್ದಾನೆ. ಹಸುವನ್ನು ನೋಡಿದಾಗ ನೀವು ತೋರಿಸಿದ ಗೌರವದಲ್ಲೂ, ದುರ್ಬಲನಿಗೆ ತೋರಿಸಿದ ಕರುಣೆಯಲ್ಲೂ, ಕೋಪವನ್ನು ನುಂಗಿಕೊಂಡು ಮೌನದಲ್ಲೂ ವೈಕುಂಠ ಬಾಗಿಲು ತೆಗೆಯುತ್ತದೆ. ಒಂದು ದಿನ ಉಪವಾಸ ಮಾಡಿದರೆ ಸಾಲದು, ಒಂದು ದಿನ ಭಕ್ತಿ ತೋರಿಸಿದರೆ ಸಾಲದು. ಆ ದಿನದಂದು ನೀವು ಸ್ವಲ್ಪ ಮೃದುವಾದರೆ, ಸ್ವಲ್ಪ ಮಾನವೀಯರಾದರೆ ಅದೇ ನಿಜವಾದ ವೈಕುಂಠ ಏಕಾದಶಿ. ಈ ಕತೆ ನಿಮಗೆ ಮನಸ್ಸಿಗೆ ತಟ್ಟಿದರೆ ಇದನ್ನು ಇನ್ನೊಬ್ಬರಿಗಾದರೂ ಶೇರ್ ಮಾಡಿ. ಯಾಕೆಂದರೆ ಧರ್ಮ ಹರಡೋದು ಕೂಡ ಒಂದು ಪುಣ್ಯವೇ ಸರಿ. ಧನ್ಯವಾದಗಳು.